ಯಾರೇ ಧೀರೆ ನೀನು ನಿನ್ನ ಯಾರು ಕಳುಹಿಸಿದರು ಯಾರೇ ಧೀರೆ ಆ ಆ ಆ ಆ ಆ ಯಾರೇ ಧೀರೆ ನೀನು ನಿನ್ನ ಯಾರು ಕಳುಹಿಸಿದರು ಮೇ ಯಾರೇ ಧೀರೆ ನೀನು ನಿನ್ನ ಯಾರು ಕಳುಹಿಸಿದರು ಮೇ ಇನ್ಯಾರಿಗಾಗಿ ಬಂದುದಿ ಸವಾರಿ ಲಲಿತಾಂಗಿ
ಸವಾರಿ ಬಂತಲ್ಲ.
ಮೇಡಿನ್ಯಾರಿಗಾಗಿ ಬಂದುದಿ ಸವಾರಿ ಲಲಿತಾಂಗಿ ಹೇ ಲಲಿತಾಂಗಿ. ಮೇಡಿನ್ಯಾರಿಗಾಗಿ ಬಂದುದಿ ಸವಾರಿ ಲಲಿತಾಂಗಿ. ಯಾರಿಗೆ ನೀನು ನಿನ್ನ ಯಾರು ಕಳುಹಿಸಿದರು ಮೇಯೇಣ್ ಯಾರಿಗಾಗಿ ಬಂದು ಸವಾರಿ ಲಲಿತಾಂಗಿ. ಯಾರೇ ತೀರೆ ನೀನು ನಿನ್ನ ಯಾರು ಕಳುಹಿಸಿದರು. ಸವಾರಿ ಲಲಿತಾಂಗಿ.
ಆಶ್ಚರ್ಯ ಆಯ್ತು ನನಗೆ.
ಏನು ಆಶ್ಚರ್ಯವಾಗಿ ಹೋಯ್ತು ನನಗೆ.
ಪಾರ್ಥನ ಜೊತೆಲಿ ಯುದ್ಧ ಮಾಡ್ತಾ ಇದ್ದವಳು, ಆದ್ರೆ ಹಾಗಲ್ಲ.
ಹಾ ಹ್ಮ್
ಪಾರ್ಥ ಹೋದ ಅಂಥದ್ದೇ ಸೆಳೆಮಿಂಚು ಮತ್ತೊಂದು ಬಂತು.
ಹ್ಮ್
ಸವಾರಿ ಎಲ್ಲಿಂದ ಬಂತು ಅಂತ ನೋಡುದು.
ಪ್ರತಿಬಿಂಬವ?
ನನ್ನದೇ ಪ್ರತಿಬಿಂಬವ ಕನ್ನಡಿ ನೋಡಿದ ಹಾಗಾಯ್ತು ನನಗೆ.
ಹಾ,
ಹಾಗಾಗಿ
ಹಾಗಿದ್ರೆ ನೀನೊಂದು ಸವಾರಿ ಅಂತ ಆಯ್ತು.
ಅನುಮಾನವಿಲ್ಲ, ಇವತ್ತು ಸವಾರಿ ಬಂದಾಗೆ.
ಹ್ಮ್ ಹ್ಮ್ ಓ ಹ್ಮ್
ಏಯ್, ನೀನು ನೀನಾಗಿ ಬಂದದ್ದ ಅಥವಾ ನಿನ್ನನ್ನು ಯಾರಾದ್ರೂ ಕಳಿಸಿಕೊಟ್ಟದ್ದ?
ಹಾ,
ಏನೇ ತಂಗಿ ಇದು ಹೀಗೆ ಬಂದ ನೀನು?
ಹೇಳದೆ ಏನಂತೆ?
ಯಾರಿಗಾಗಿ ಯಾರು ಬರುವರು ಯಾರಿಗಾಗಿ ಯಾರು ಬರುವರು, ಯಾರ ಹರಿಬ ಯಾರಿಗೇನೋ,
ಅಕ್ಕ
ಯಾರಿಗಾಗಿ ಯಾರಿಗಾಗಿ ಯಾರು ಬರುವರು, ಯಾರ ಹರಿಬ ಯಾರಿಗೇನು, ಯಾರ ಹರಿಬ ಯಾರಿಗೇನೋ. ನೀರಗಾಗಿ ನಿನ್ನೊಡಗೆ, ನೀರಗಾಗಿ ನಿನ್ನೊಡಗೆ ರಣಗೆ ರಣಗೆ ಸಾರಿದೆ ಅಕ್ಕ. ನೀರಗಾಗಿ ನೀರಗಾಗಿ ನಿನ್ನೋಳ್ ರಣಗೆ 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 ಸಾರಿದೆ ಅಕ್ಕ. ಯಾರಿಗಾಗಿ ಯಾರು ಬರುವ, ಯಾರ ಗರಿವ ಯಾರಿಗೇನು, ನೀರಗಾಗಿ ನೀರಗಾಗಿ ನಿನ್ನೋಳ್ ರಣಕ್ಕೆ ಸಾರಿದೆ ಅಕ್ಕ. ಎನ್ನ ನೀರಗಾಗಿ ನಿನ್ನೋಳ್ ರಣಗೆ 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 ಸಾರಿದೆ ಅಕ್ಕ. ತತ್ತಿತ್ತತ್ತ ಯಾರು ಬರುವರ್, ಯಾರ ಗರಿಬ ಯಾರಿಗೇನು, ನನ್ನ ನೀರಗಾಗಿ ನಿನ್ನೊಡನಗೆ ಸಾರಿದೆ ಅಕ್ಕ. ಆ ನೀರಗಾಗಿ ನಿನ್ನೊಡನೆಗೆ ಸಾರಿದೆ ನಕ್ಕ, ಎನ್ನ ನೀರಗಾಗಿ ನಿನ್ನೊಡನೆಗೆ ಸಾರಿದೆ ನಕ್ಕ, ನನ್ನ ನೀರಗಾಗಿ ನಿನ್ನೊಡನೆಗೆ ಸಾರಿದೆ ಅಕ್ಕ.
ಅಕ್ಕಯ್ಯ,
ಓ,
ನನ್ನನ್ನು ಕಂಡು ಆಶ್ಚರ್ಯವಾಗಿ ಹೋಯ್ತಲ್ವೇ?
ಆಶ್ಚರ್ಯ ಎಲ್ಲ ಈಗ ಭರವಸೆ ಬಂತು, ನನ್ನ ತಂಗಿ ಹೌದು ಅಂತ
ಏನು ಯಾವತ್ತೋ ಬರಬೇಕಿತ್ತು ನಿನಗೆ,
ಬಂದಿದೆ. ಆದ್ರೆ ಸ್ವಲ್ಪ ಭರವಸೆ ಇರ್ಲಿಲ್ಲ.
ಈಗಾಗಲ್ಲ.
ಇನ್ನು ಬರ್ತದೆ, ಅನುಮಾನ ಇಲ್ಲ.
ಅನುಮಾನ ಬೇಕಾಗಿದ್ದಿಲ್ಲ.
ಹಾ, ಮುಂದೆ ಹೌದು, ಹೌದೌದು, ಇನ್ನು ಮುಂದೆ ಮತ್ತೆ ಬಹಳ
ಹಿಂದೂ ಹೌದು, ಹಿಂದೂ ಹೌದು, ಮುಂದೂ ಹೌದು. ಭರವಸೆ ಕಳ್ಕೊಳ್ಳುವುದಿಲ್ಲ ನಾನು.
ಛೇ ಛೇ,
ನನ್ನ ಮೇಲೆ ಮತ್ತೊಬ್ಬರು ಕಳ್ಕೊಳ್ಬೇಕೇ ಬಿಟ್ಟು ನನ್ನ ಮೇಲೆ ನಾ ಕಳ್ಕೊಳ್ಳೋದಿಲ್ಲ.
ಮತ್ತೊಬ್ರು ಯಾಕೆ ಕಳ್ಕೊಳ್ಳೋದು? ನಂಗೆ ಹೆಚ್ಚಾಯ್ತು ಈಗ ಭರವಸೆ.
ಅನುಮಾನ.
ಹಾ,
ಅಕ್ಕ, ಯಾರಿಗಾಗಿ ಬಂದೆ?
ಓ,
ನೀ ಯಾರಿಗಾಗಿ ಬಂದೆ?
ನಾನು ನನ್ನ ಗಂಡನಿಗಾಗಿ,
ನಾನು ನನ್ನ ಗಂಡನಿಗಾಗಿ.
ಅದ್ರ ಜೊತೆಗೆ ಈ ಮನೆಗಾಗಿ, ಈ ಮನೆಯ ಮರ್ಯಾದೆ ಉಳಿಸುವುದಕ್ಕಾಗಿ.
ಹಾ, ನಾನು ಮನಕ್ಕಾಗಿ ಬಂದೆ.
ಓಹೋ, ಹಾ ಹಾ, ಮನದಿನಿಯ.
ಹೌದೌದು ಹೌದೌದು.
ಹಾ,
ನೀನು ಯಾವ ಗಂಡನಿಗಾಗಿ ಬಂದೆ?
ನಾನು ಸದ್ಯಕ್ಕೆ ಒಬ್ಬ ಗಂಡ.
ಹೌದಾ?
ಹೌದು.
ನಿನಗೆ ಐವರು ಗಂಡಂದಿರಿದ್ದಾರೆ, ನನಗಾಗಲ್ಲ, ಒಬ್ಬರೇ.
ಹಾ ಹಾ, ನನಗೆ ಸದ್ಯಕ್ಕೆ ಒಬ್ಬ ಗಂಡ, ನಿಂಗೆ ಯಾವಾಗಲೂ ಒಬ್ಬನೇ ಗಂಡ.
ಹಾ, ಹಾಗೆ ತಿಳ್ಕೊಂಡ್ರು 50 ಹೌದಲ್ಲ.
ಹೌದು ಹೌದು.
ನನ್ನ ಗಂಡ ಪಾರ್ಥನಿಗೆ ಬೇಕಾಗಿ ನಾನು ಬಂದೆ.
ಹ್ಮ್,
ಈ ಲೋಕದಲ್ಲಿ ಯಾರಿಗಾಗಿ ಯಾರಿದ್ದಾರೆ ಹೇಳು?
ಹೌದು
ಅವರಿಗಾಗಿ ಅವರೇ ಬೆವರನ್ನು ಚೆಲ್ಲಬೇಕು ತಾನೆ ಅವರು ಅಲ್ವಾ?
ಹೌದು, ನಾವು ಸಾಯ್ಬೇಕು, ಸ್ವರ್ಗ ಪಡಿಬೇಕು, ಅನುಮಾನವೇ ಇಲ್ಲ.
ನಾವು ನಮಗಾಗಿ ನಮ್ಮ ತಲೆಗೆ ನಮ್ಮ ಕೈಯೇ ಆಗಬೇಕು ಬಿಟ್ಟರೆ ಮತ್ತೊಬ್ಬರ ಕೈ ಆಗುದಿಲ್ಲ ಕೈಯ.
ಹ್ಮ್, ಹಾಗಿದ್ರೆ ನೀನೀಗ
ನನ್ನ ಗಂಡನಿಗಾಗಿ, ನನ್ನ ನೀರನಿಗಾಗಿ ನಿನ್ನೊಳು ಸಮರಕ್ಕೆ ಬಂದೆ.
ಹಾ ಹಾ,
ಸ್ವಚ್ಛಾಗಿ
ಓ ಸ್ವಚ್ಛಾಂಗಿ,
ನೀ ಕೇಳು ಸವತಿ ಮಚ್ಚರದಿ ಕಾದುವೆಯ ಸ್ವಚ್ಛಾಂಗಿ ಸವತಿ. ಆ ಆ ಆ ಆ ಸ್ವಚ್ಛಾಗಿ ನೀ ಕೇಳು ಸವತಿ, ಸ್ವಚ್ಛಾಗಿನಿ ಕೇಳು ಸವತಿ, ಸ್ವಚ್ಛಾಗಿನಿ ಕೇಳು ಸವತಿ, ಮಚ್ಚರದಿ ಕಾದುವೆಯೋ
ಅಚ್ಚಾಂಗಿ ನೀ ಕೇಳು.
ಸವತಿ, ಮಚ್ಚರದಿ ಕಾದುವೆಯ ಸಮರದಿಚ್ಛೆ ಎಳ್ಳಿತಲ್ಲ ನಿನಗೆ, ಸಮರದಿಚ್ಛೆ ಒಳ್ಳೆತಲ್ಲ ನಿನಗೆ, ಹುಚ್ಚೇನೆ ತಂಗಿ ನಿನಗೆ, ಹುಚ್ಚೇನೆ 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 ತಂಗಿ ನಿನಗೆ, ಹುಚ್ಚೇನೆ ತಂಗಿ. ಆ ಸ್ವಚ್ಛಂಗಿನಿ ಕೇಳು ಸೌದಿ ಮುಚ್ಚರದಿ ಗಾವಿಯ ಸಮರ ದಿಚ್ಚಯುಳ್ಳಿಗೆ ಹುಚ್ಚನ ತಾಗಿ, ಸ್ವಚ್ಛಾಂಗಿನಿ ಕೇಳು ಸವತಿ, ಮಚ್ಚರದಿ ಕಾದುವೆಯ ಸಮರದಿ ಒಳ್ಳಿತ ನಿನಗೆ ಹುಚ್ಚೇನೆ ತಂಗಿ,
ಸಮರದಿ.
ಒಳ್ಳಿತಲ್ಲ ನಿನಗೆ ಹುಚ್ಚೇನೆ ತಂಗಿ, ತಂಗಿಯೇ ಹುಚ್ಚೇನೆ.
ಕೇಳಕ್ಕ, ನಿನ್ನಲ್ಲಿ ಹೋರಾಟಕ್ಕೆ ಬೇಕಾಗಿ ಕೆಚ್ಚೆದಿಂದ ಬಂದಂತ ಹೆಣ್ಣು ನಿನ್ನ ತಂಗಿ ಸುಭದ್ರ.
ಹಾ, ಆದ್ರೆ ಒಂದು
ನನ್ನ ಗಂಡ ಹೇಳುವಾಗ ಎಂತಂತ ಹೇಳ್ಕಳಿಸಿದಾನೆ ಗೊತ್ತುಂಟ?
ಎಂತ ಹೇಳಿ ಕಳಿಸಿದ್ದಾನೆ?
ನಾನು ಇಷ್ಟು ವರ್ಷ ಬೆಂಕಿ ಹಾಕ್ತೆ, ನೀನಾರು ಹೋಗಿ ಬೆಂಕಿ ಹಾಕು ಅಂತ ಹೇಳಿದ್ದಾನವ. ಹಾ, ಗೊತ್ತುಂಟ? ಹಾ,
ಸತ್ಯ ಹೇಳ, ಬೆಂಕಿ ಬೇಕೆ?
ಅದಿಲ್ಲದೆ ಯಾವ್ದಾಗ್ತದೆ ಮತ್ತೆ?
ನನ್ನ ಅಸ್ತಿತ್ವ ಇರುವುದೇ ಅಲ್ಲಿ, ಹೌದಾ? ಹಾಗಾಗಿ ನಂಗೆ ಮತ್ತು ಧೈರ್ಯ ಬಂದದ್ದು ಅದಕ್ಕಾಗಿ. ಒಳಗಿಂತ ಒಂದು ಬೆಂಕಿ, ಹೊರಗುರಿಗೆ ಒಂದು ಬೆಂಕಿ ಬೇಕು ಅಂತ
ಯಾಕಂದ್ರೆ ಈ ಲೋಕದಲ್ಲಿ ಅಗ್ನಿ ಒಂದಿಲ್ಲದೆ ಯಾವುದು ಜೀರ್ಣವೂ ಆಗುವುದಿಲ್ಲ, ಭಸ್ಮವೂ ಆಗುವುದಿಲ್ಲ.
ನನಗೀಗ ಅರ್ಥ ಆಯ್ತು.
ಸೃಷ್ಟಿಯ ತತ್ವದಲ್ಲಿ ಅದು ಒಂದಲ್ವೇನೆ?
ಹೌದಪ್ಪ, ಅಯ್ಯೋ ಅಗ್ನಿ ತತ್ವ ದೊಡ್ಡದು, ಅದನ್ನೇ ನಂಬದುಕವರು ನಾವಂತೂ.
ಮಾ
ಹಾಗಾಗಿ ಇದ ಈಗ ಅಕ್ಕ ಹೊರಡ್ತಾ ಇದ್ದಾಳೆ.
ಹಾ,
ನಾನು ಈ ಸಂದರ್ಭದಲ್ಲಿ ಗತಿ ಚಲನವನ್ನು ಉಟ್ಟು ಹೋರಾಟಕ್ಕೆ ಬಂದ್ರೆ ನನ್ನನ್ನು ಗುರುತಿಸ್ತಾರೆ ಎನ್ನುವಂತಹ ಹುಚ್ಚಿದ್ರೆ ಭ್ರಮೆ ಬೇಡ, ಹೊರಟು ಹೋಗುವಂತ ಹೇಳುದೇನು ಹೊಟ್ಟೆಗಿದ್ದೇನೆ ನಿನಗೆ?
ಬಂದಿದ್ದೇನೆ. ಯಾರಿಗೆ ಹೊಟ್ಟೆ ಕಿಚ್ಚು?
ನಿನಗೆ ಹೌದು ಬರ್ತದೆ.
ನನಗೆ?
ಹಾ,
ಏ ದೇವ್ರೇ, ನಿನ್ನನ್ನು ಹೇಗೆ ಅಂತ ತಿಳ್ಕೊಂಡಿದ್ದು ಹೇಗೆ ಕರೀತಾರೆ ಗೊತ್ತುಂಟ?
ಹೇಗೆ?
ಅಚ್ಚ ಕುಸುಮ ಕಂದಿ ಬಲ್ಲುವ ಉಚ್ಚರಿಸದಿರ್ ನಮಮ.
ಅಚ್ಚ ಕುಸುಮಗಂಧಿ, ಅಚ್ಚ ಕುಸುಮಗಂಧಿ, ಅಚ್ಚ ಕುಸುಮಗಂಧಿ, ಅಚ್ಚ ಕುಸುಮಗಂಧಿ ಬಲುವ ಉಚ್ಚರಿಸದಿರ್ ಅಮ್ಮಮ್ಮ, ಬಲುಹ ಉಚ್ಚರಿಸದಿರ್ ಅಮ್ಮಮ್ಮ, ಪತಿಯೋಳ್ ಬೆಚ್ಚದೆ ಕಾದಾಡಿದುದಕ್ಕೆ ಮೆಚ್ಚರ್ಯಾರಕ್ಕ, ಬೆಚ್ಚದೆ ಕಾದಾಡಿದುದಕ್ಕೆ, ಬೆಚ್ಚದೆ ಕಾದಾಡಿದುದಕ್ಕೆ ಮೆಚ್ಚರ್ಯಾರಕ್ಕ, ನಿನ್ನ ಮೆಚ್ಚರ್ಯಾರಕ್ಕ. ಆ ಅಚ್ಚ ಕುಸುಮಗಂಧಿ ಬಲುವ ಉಚ್ಚರಿಸದಿರ್ ಅಮಮ, ಬಲುವ ಉಚ್ಚರಿಸದಿರ್ ಅಮಮ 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 ಅಮಮ, ಪತಿಯೋಳ್ ಬೆಚ್ಚದೆ ಕಾದಾಡಿದುದಕ್ಕೆ ಮೆಚ್ಚರ್ಯಾರಕ, ಪತಿಯೋಳ್ ಬೆಚ್ಚದೆ ಕಾದಾಡಿದುದಕ್ಕೆ ಮೆಚ್ಚರ್ಯಾರಕ್ಕ, ಮೆಚ್ಚರ್ಯಾರಕ್ಕ, ಮೆಚ್ಚರ್ಯಾರಕ್ಕ.
ನಿನ್ನ ನಿನಗೆ
ಅಚ್ಚ ಕುಸುಮ ಗಂಧಿ ಬಲುವ ಉಚ್ಚರಿಸದಿಲ್ಲ ಮಾಮ ಪತಿಯೊಳ್ ಬೆಚ್ಚದೆ ಕಾದಾಡಿದುದಕ್ಕೆ ಮೆಚ್ಚರ್ಯಾರಕ್ಕ ಮೆಚ್ಚರ್ಯಾರಕ್ಕ ಮೆಚ್ಚರ್ಯಾರಕ್ಕ. ಆ ಆ ಪತಿಯೊಳ್ ಬೆಚ್ಚದೆ ಕಾದಾಡಿದುದಕ್ಕೆ ಬೆಚ್ಚದೆ ಕಾದಾಡಿದುದಕ್ಕೆ ಮೆಚ್ಚರ್ಯಾರಕ್ಕ.
ಅಕ್ಕ
ನನಗೆ ಅರ್ಥ ಆಗಿದೆ.
ಏನು
ಈ ಮನೆಯಲ್ಲಿ ಏನಾದ್ರೂ ನನ್ನ ಹಿಂದೆ ಬರುದಿದ್ರೆ ನೀನೇ
ಅಂತೂ ನೀ ಮುಂದಿದ್ದೆ ಅಂತ ಹೇಳುದು ನೀನು.
ಅಕ್ಕಲ್ವೇನೆ?
ಅಕ್ಕ ಹೌದು, ಅಕ್ಕ ತಕ್ಷಣ ಮುಂದೆ ಇರಬೇಕು ಅಂತಿಲ್ಲ.
ಅದು ಕೆಲವರೆಲ್ಲ ಹಾಗೆ.
ವಯಸ್ಸಾದ ಹೇಗೆ ಗೊತ್ತುಂಟ, ಅಪ್ಪ ಹಿಂದೆ ಮಗ ಮುಂದೆ ಹೀಗೆ ಹಿಡ್ಕೊಂಡು ಹೋಗ್ತಾ ಇರೋದು.
ಹಾ
ಅಕ್ಕನಿಗೆ ವಯಸ್ಸಾದಾಗ ತಂಗಿ ಹಿಡ್ಕೊಂಡು ಮುಂದೆ ಹೋಗ್ತಾ ಇರೋದು.
ಹಾ, ನನಗೀಗ ಅದೇ ವಿಶ್ವಾಸ.
ಏನು
ಕೈ ಹಿಡ್ಕೊಂಡು ಹೋಗ್ಲಿಕ್ಕೆ ಒಂದು ಜನ ಬಂದ್ರು ಅಂತ ಹೇಳುವುದೇ ವಿಶ್ವಾಸ. ಇನ್ನೂ ಒಂದು ಕೆಲವು ವರ್ಷಕ್ಕೆ ತೊಂದ್ರಿಲ್ಲ ನಮ್ಗೆ.
ಹಾಗೆ ನೀನು ವಿಶ್ವಾಸ ಇರುತ್ತೆ ಅಂತಾದ್ರೆ ಕೆಲವು ವರ್ಷ ಏನು ನೀನು ಇರೋ ತನಕವೂ ತೊಂದರೆ ಇಲ್ಲ.
ಹಾ ಹಾ, ಕೈ ಹಿಡ್ಕೊಂಡು ಹೋಗ್ತೀರಿ ನೀವು.
ಹಾ ಖಂಡಿತ.
ಈಗ ಬಂದದ್ದು ಏನು
ಕಾರಣ ಏನು? ಕೈ ಹಿಡಿದು ಎಳೆಯುವುದಕ್ಕೆ ಬಂದಿದ್ದು ನಾನು.
ಅಂದ್ರೆ ಏನು?
ನೀನು ಮಾಡಿದ್ದೇನು? ಗಂಡನೊಟ್ಟಿಗೆ ಹೋರಾಟ ಮಾಡಿದೆ.
ಹ್ಮ್
ಪ್ರಶ್ನಿಸುವುದಕ್ಕೆ ಬಂದು ನನ್ನಲ್ಲಿ ಹೇಳುವುದೇನು?
ಹ್ಮ್
ಹೊಟ್ಟೆ ಕಿಚ್ಚ ಎಂಬುದಾಗಿ.
ಹೌದು.
ಛೇ, ನಿನ್ನ ಬಗ್ಗೆ ಮತ್ಸರ ಅಸೂಯೆ ಎರಡೂ ಇಲ್ಲ ನನಗೆ.
ಹ್ಮ್ ಓಹೋ, ಏನು?
ಕಾರಣ ಏನು? ನಿನ್ನಂತೆ ಈ ಲೋಕದಲ್ಲಿ ಮತ್ತೊಬ್ಬರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ ಹ್ಮ್
ಅಷ್ಟು ಹಿನ್ನೆಲೆ ಉಳ್ಳವಳು. ಪರಶುರಾಮ ತಾಯಿಯ ತಲೆ ಕಡಿದ, ಇನ್ನೊಬ್ಬರಿಗೆ ಅದು ಸಾಧುವ?
ಹಾ, ಆಗುದಿಲ್ಲ.
ಅದೇ ರೀತಿಯಾಗಿ ಕೃಷ್ಣ 16,008 ಮದುವೆ ಆದ, ಮತ್ತೊಬ್ಬರಿಗೆ ಆದರ್ಶ ಅಲ್ಲ.
ಹಾ, ಇನ್ನೊಬ್ರಿಗಲ್ಲ. ಹ್ಮ್
ನೀನು ಐವರು ಮದುವೆ ಆದೆ, ಅಲ್ಲವೇ ಅಲ್ಲ.
ಹಾ, ಇನ್ನೊಬ್ರಿಗೆ ಆಗುದಿಲ್ಲ. ಆದ್ರೂ ಸುಧಾರಿಸ್ಕೊಳ್ಳಿಕ್ಕೂ ಆಗುದಿಲ್ಲ.
ಅದಕ್ಕೆಲ್ಲದಕ್ಕೂ ನೀನೇ ಜನ.
ಹೌದು.
ಹಾಗಾಗಿ ನೋಡಿ ಹೇಗಾದೆ ಹೇಳಿದ.
ಹಾ ಹಾ ಹೇಗಾದೆ ಹೇಳ್ಬೇಡ, ಹಾಗಿದ್ದೇ ಹೇಳು.
ಅಕ್ಕ ಅಕ್ಕ, ಹೀಗೆ ಎಲ್ಲವನ್ನು ಬದುಕಿದರೆ ಕಂಡವಳು ಉಂಡವಳು, ನೋವನ್ನು ಕಂಡಿದ್ದೀಯ ನೀನು, ನಲಿವನ್ನು ಉಂಡವಳು ನೀನು.
ಓ ಹಾ ಹಾ, ನಲಿವನ್ನು ಕಂಡಿದ್ದೆ. ಹೌದು.
ನಿನ್ನಂತೆ ಆಗಬೇಕು ಅಂತ ಆಸೆ ನನಗಿಲ್ಲವೇ ಇಲ್ಲ.
ಹಾ
ನಿನ್ನ ಬಗ್ಗೆ ಆಶ್ಚರ್ಯವೂ ನನಗಿಲ್ಲ.
ಹಾ ಹಾ, ಯಾಕೆ?
ಅದು ಮೆಚ್ಚಿದೆ. ಶಬಾಷ್. ಪತಿಗಳೊಟ್ಟಿಗೆ ಹೋರಾಟ ಮಾಡ್ತೀಯಲ್ಲ, ಈ ಮನೆ ಸೊಸೆಯಾಗುವುದಕ್ಕೆ ಕಾರಣ ಅವರೇ.
ಹಾ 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 ಹಾ
ಹೆಚ್ಚೇನು, ಮಹಾಭಾರತದ ಹವದಲ್ಲಿ ಮಾತಿನಂತೆ ಗೆಲುವನ್ನು ತಂದು ಕೊಟ್ಟಿದ್ದವರೇ.
ಹಾ ಹಾ
ಅವರನ್ನು ಧಿಕ್ಕರಿಸಿ ನಡೆದೆಯಲ್ಲ ನೀನು, ಪತಿಯಲ್ಲಿ ಬೆಚ್ಚದ ಕಾದಾಡಿದೆಯಲ್ಲ, ಮೆಚ್ಚರ್ ಯಾರಕ್ಕ?
ಹಾ ಹಾ, ಮುಚ್ಚಬಾಯಿ
ಏನು
ಮುಚ್ಚಬಾಯಿ ಒದರ್ತಿ ಅಂತಾದ್ರೆ ತಗೊಂಡಿದ್ದಾನೆ ನಿನ್ನ.
ಕಾಂತನ ಜಯಿಸಿದ ಕಾಂತನ ಜಯಿಸಿದೆ ನೆಂದು ಬಲು ಭ್ರಾಂತಿಯ ತಾಳದಿರೆಂದು, ಬಲು ಭ್ರಾಂತಿಯ ತಾಳದಿರೆಂದು ಕಾಂತನ ಬದಿ ನಿನ್ನವನು ಕೃತಾಂತನ ಪುರ ಕಟ್ಟುವೆನು. ಭಗಿನಿ ಬೇಡಿದ ನಿನಗೆ, ಭಗಿನಿ ಬೇಡಿದ ನಿನಗೆ ಮೊದಲೇ ಜಗಳಲೇ ಸಲ್ಲೆಂದು ಕೇಳದೆ ಹಗರಣವು ಕೈ ದೊರಕಿದೆ ತನ್ನದಡನು ನೋಡಿದೆಯ.
ಏನ್ ಗಿರಾಕ್ ಮಾಡಿ ಅವಳ ನೀನು?
ಏ,
ಬೇರೆ
ನಾ ಬಿದ್ದೆ, ಬಿದ್ದ ಮೇಲೆ ಯಾಕೆ ಹೊಡಿತೀಯ?
ಹಾ, ಬಿದ್ದದ್ ಗೊತ್ತಾಯ್ತು ಈಗ. ಏಯ್, ನಿನಗೆ ಎಚ್ಚರಿಸಬೇಕು ಅಂತ ಅಲ್ಲ, ನೀ ಮಾಡಿದ ತಪ್ಪು ನಿನಗೆ ಅರಿವಾಗಬೇಕು ಅನ್ನುವ ಕಾರಣಕ್ಕಾಗಿ.
ಓ
ಈಗಲಾದ್ರೂ ಹೋಗು, ಪಾರ್ಥನಿಗೆ ಬುದ್ಧಿ ಹೇಳು, ಅಣ್ಣನ ಕಾಲು ಹಿಡಿಸು. ಅದಿಲ್ಲ ಅಂತಾದ್ರೆ ನೋಡ್ತಾನೆ ನಿನ್ನ ಕಡೆಯಿಂದ ಯಾರು ಬರ್ತಾರೆ.
ಯಾರೊಡನು ಸುರಲಿ ಲಜ್ಜೆಯ ಯಾರಿದ ಪರಿಹರಿಸುವರು, ಯಾರೊಡನು ಸುರಲಿ ಲಜ್ಜೆಯ ಯಾರಿದ ಪರಿಹರಿಸುವರು? ಮುರಾರಿಯನದ ಸಂಸಾರಿಯೇ ಭಾರತಿ ದಯ ತೋರಿಯೇ. ಎಲ್ಲಿ ಪೆಯೋ ಮಧುಸೂದನ ಪುಲ್ಲದಳಾಯತಲೋಚನ ತಲ್ಲಣಿಸುತ್ತಲಿಯೇ ರುಕ್ಮಿಣಿ ವಲ್ಲಭ ಬಾರೀಗ, ತಲ್ಲಣಿಸುತ್ತಲಿಯೇ ರುಕ್ಮಿಣಿ ವಲ್ಲಭ ಬಾರೀಗ ಬಾ.
ಕೃಷ್ಣ ಅಚ್ಯುತ ಅನಂತ ಕೇಶವ ಮಾಧವ ಮಾಧವ.